ನೀವು ಎಷ್ಟನೇ ಕ್ಲಾಸ್?
ಯಾವ ಕಾಲೇಜು? ಶ್ರೀಕೃಷ್ಣ ಕಾಲೇಜ್. ಡಿಗ್ರಿನೂ ಐತಾ?
ಎಷ್ಟು ಜನ ನೀವು?
ಇಬ್ಬರು.
ಇನ್ನೊಬ್ಬ?
ಅವನು ಸೆಕೆಂಡ್ ಇಯರ್.
ಅವನು
ಅವನು ಉಪನಗರ.
Hi, welcome to NS Farmer. ನಾನು ನಿಮ್ಮ ಪ್ರೀತಿಯ ಶರತ್ ಅಂದ್ಬಿಟ್ಟು. ಇವತ್ತು ಕರುಗಳು ಇನ್ನೂ ಅಲ್ಲಾಗಿಲ್ಲ, ಸಿದ್ಧಗಂಗೆಯಿಂದ ಬಂದವಂತೆ. ಬನ್ನಿ, ಜಾತ್ರೆ ಎಲ್ಲ ಹೆಂಗೆ ನಡೀತು ಮತ್ತು ವ್ಯಾಪಾರ ಹೆಂಗಿತ್ತು ಕೇಳೋಣ. ನಮಸ್ತೆ ಅಣ್ಣ.
ನಮಸ್ತೆ.
ಅಣ್ಣ, ತಮ್ಮ ಹೆಸರು?
ಪುಟ್ಟರಾಜು.
ಪುಟ್ಟರಾಜು ಅಂತ. ಇದು ಎರಡನೇ ಸರಿ ಭೇಟಿ ಆಗಿರೋದು ನಾವು ನೀವು.
ಮೂರನೇ ಕಿತ ಇದು.
ಮೂರನೇ ಸತಿನಾ? ನಾನೇ ಮರ್ತೋಗಿದ್ದೀನಿ ನೋಡಿ. ಅಣ್ಣ, ಕರು ಏನು ರೇಟ್ ಆಗಿದೆ?
ನಮಗೆ 1.35 ಆಗುತ್ತೆ.
1.35 ನಿಮಗೇನೆ. ಅಣ್ಣ, ಯಾವ ಜಾತ್ರೆಯಿಂದ ತಂದ್ರಿ?
ಸಿದ್ಧಗಂಗೆ ಜಾತ್ರೆ.
ಸಿದ್ಧಗಂಗೆ. ಅಣ್ಣ, ನಿಮ್ದು ಯಾವ ಊರು, ಯಾವ ತಾಲೂಕು, ಜಿಲ್ಲೆ ಯಾವ್ದು ಬರ್ತದೆ?
ನಮ್ಮದು ಸೀಗಳ್ಳಿ, ಕೆಂಗೇರಿ, ಕೆಂಗೇರಿ ಹೋಬಳಿ, ಬೆಂಗಳೂರು ದಕ್ಷಿಣ ತಾಲೂಕು, ಕೆ ಗೊಲ್ಲಹಳ್ಳಿ ಪೋಸ್ಟ್.
ಕೆಗೊಳಲ್ಲಿ ಫಸ್ಟು. ಅಣ್ಣ, ಕೆಲಸ ಗಿಲ್ಸ ಎಲ್ಲ ಮಾಡವಣ್ಣ?
ಕೆಲಸ ಮಾಡೋದು.
ಅಣ್ಣ, ಸಿದ್ಧಗಂಗೆ ಜಾತ್ರೆ ಹೆಂಗೆ ನಡೀತು ಈ ವರ್ಷ, ಹೋದ ವರ್ಷಕ್ಕೂ ಈ ವರ್ಷಕ್ಕೂ?
ಹೋದ ವರ್ಷ ನಾವು ಹೋಗಿಲ್ಲ, ಈ ಕಿತ ಹೋಗಿದ್ದೆ. ಅಲ್ಲಿ ಹಾಲಲ್ಲಿ ನಾವು ಅಲ್ಲಾಗ್ದಿದ್ದವು, ವ್ಯಾಪಾರ ಚೆನ್ನಾಗಿ ನಡೆದ.
ವ್ಯಾಪಾರ ಚೆನ್ನಾಗಿ ನಡೆದು ಅಂದರೆ ಸಣ್ಣ ಪುಟ್ಟ ರೈತರು ಹಿಡ್ಕೋಬೋದಾ ಹಿಂಗೆ?
ಸಣ್ಣ ಪುಟ್ಟ ರೈತರು ಇಟ್ಕೊಂಬೋದು.
ಅಂದರೆ ದನ ಈ ಸತಿಗೂ ಹೋದ ಸತಿಗೂ ಚೆನ್ನಾಗಿ ಸೇರಿದ್ವಾ ಹಿಂಗಣ್ಣ?
ಇಲ್ಲ, ಈ ಹೋದ ಸತಿಗಿನ ಜಾಸ್ತಿ ಸೇರಿದ ಅಂದರು.
ಹಾಂ, ವ್ಯಾಪಾರನೂ ಹಂಗೆ ನಡೀತು.
ವ್ಯಾಪಾರ
ಎಷ್ಟು ದಿನ ನಡೀತಣ್ಣ?
ನಾವು ಹೋಗಿದ್ದು ಮಂಗಳವಾರ ಹೋದ, ಮಂಗಳವಾರನೇ ಹಾಕೊಂಬಂದು.
ಹೌದು, ನೀವು ಸಿದ್ಧಗಂಗೆಯಿಂದ ಆಯ್ಕೊಂಬಂದರು. ಅಣ್ಣ, ನಿಮಗೆ ನೆಟ್ ಕ್ಯಾಶೇ 1.35.
1.35.
ಅಣ್ಣ, ಯಾರು ಬಂದರೆ ಕರ ಕೊಡ್ತೀರಾ?
ಕೊಡ್ತೀವಿ ಯಾರನ್ನ ಬಂದರೆ.
ಅಣ್ಣ, ಇದಕ್ಕಿಂತ ಮುಂಚೆ ಒಂದು ಜೊತೆ ಕರ ಇದ್ವಲ್ಲ, ಯಾರಿಗೆ ಕೊಟ್ರಿ?
ನಾವು ಬೇಲಾಳು ರಾಜಣ್ಣಂಗೆ ಕೊಟ್ಟಿದ್ವಿ.
ಹೌದು, ಎಷ್ಟು ಕೊಟ್ರಣ್ಣ?
1.10 ಕೊಟ್ಟು.
1.10. ಅಣ್ಣ, ಇವಾಗ ಏನು ರೇಟ್ ಇರ್ತಾ ಇದ್ದೀರಾ?
ಯಾವ ಇವ?
ಹಾಂ.
ಇವಾಗ ಬಂದರೆ ಏನೋ ಹೆಚ್ಚು ಕಮ್ಮಿ ಮಾಡಿಕೊಡ್ತೀವಿ.
ಹೆಚ್ಚು ಕಮ್ಮಿ ಅಂದರೆ ಹೆಂಗಣ್ಣ?
1.45 ಬಂದರೆ ಕೊಡ್ತೀವಿ.
1.45. ಅಣ್ಣ, ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಏನಾದ್ರು ಹೇಳ್ತೀರಾ?
97.
97.
43.
43.
21.
21.
66 39.
ಹಾಂ.
66.
66.
39.
39.
ಒಣಹುಲ್ಲು ಹಾಕ್ತೀವಿ.
ಹಾಂ.
ರವೆ ಬೂಸ, ಚಕ್ಕೆ ಬೂಸ, ಕಡಲೆ ಹೊಟ್ಟು, ಬೆಳಗ್ಗೆ ಹೊತ್ತು ಜೋಳದ ಗಂಜಿ ಇಕ್ತೀವಿ.
ಜೋಳದ ಗಂಜಿ. ಅಣ್ಣ, ಗಂಜಿ ಇಕ್ಕೋದ್ರಿಂದ ಏನು ಉಪಯೋಗ?
ಪುಕ್ಕ ಬರ್ತವೆ ಅಂತ ಇಕ್ತಾ ಇದ್ದೀವಿ.
ಕೂದಲು ಶೈನಿಂಗ್ ಬರ್ತವೆ ಅಂತ. ಅಣ್ಣ, ನೀವು ನತ್ತಿ ಮತ್ತು ಗೊರ್ಸೆ ಎಲ್ಲ ಮಾಡಿಸ್ಬೇಕು ಅಂದರೆ ಯಾರ ಹತ್ರ ಮಾಡಿಸ್ತೀರಾ?
ಹನುಮಂತಿ, ಅವ್ರ ಊರ ಹೆಸರು ಕುಂಟಪಳ್ಯ ಹನುಮಂತಿ ಕೈಲಿ ನತ್ತಿ ಮಾಡಿಸ್ತೀವಿ.
ಹಾಂ.
ಇದು ಗೊರ್ಸು ಮಾಡಿಸ್ಬೇಕಾದ್ರೆ ಮಾಗಡಿಯಿಂದ ಬರ್ತಾರೆ, ಯಪ್ಪನ ಹೆಸರು ಗೊತ್ತಿಲ್ಲ.
ಹಾಂ ಹಾಂ.
ಯಪ್ಪನ ಕೈಲಿ ಮಾಡಿಸ್ತೀವಿ.
ಅವ್ರ ಕೈಲಿ ಮಾಡಿಸ್ತೀರಾ? ಅಣ್ಣ, ಇವು ಏನು ಬರೀ ಶೋಕಿಗೆ ತಂದಿದ್ದೀರಾ ಅಥವಾ ಕೆಲಸ ಹೊಡಿಬೇಕು ಅಂತನಾ?
ನಮ್ಮದು ಎರಡಕ್ಕೂ ಉಪಯೋಗ ಆಗಲಿ ಅಂತ ತಂದಿದ್ದೀವಿ.
ಎರಡಕ್ಕೂ ಉಪಯೋಗ ಆಗಲಿ ಅಂತ. ಅಣ್ಣ, ನಿಮಗೆ ಸಿದ್ಧಗಂಗೆ ಇದರಿಂದ ಎಷ್ಟು ಕಿಲೋಮೀಟ್ರ್ ಆಗುತ್ತೆ?
100 ಆಗ್ಬೋದು.
100 ಕಿಲೋಮೀಟ್ರು. ಇವಾಗ ನೀವು ನೆಕ್ಸ್ಟ್ ಜಾತ್ರೆಗೆ ಎಲ್ಲೂ ಹಾಕಲ್ಲ?
ಎಲ್ಲೂ ಹಾಕಲ್ಲ.
ಬರೀ ಮನೆ ಹತ್ರ ಬಂದರೆ ಕೊಡ್ತೀರಾ, ತಿರ್ಗಾ ನೀವು ಸಂತೆ ಇಲ್ಲ ಜಾತ್ರೆಗೆ ಹೋಗಿ ಹಿಡ್ಕೊಬರ್ತೀರಾ? ಸರಿ ಆಯ್ತಣ್ಣ, ಇಷ್ಟು ಮಾತ್ರ ಅವಕಾಶ ಮಾಡಿ ಧನ್ಯವಾದಗಳು.
Thank you.